ಹಾಯ್, ಹಲೋ, ನಮಸ್ಕಾರ. ತಿಳಿದು ಬದುಕು. ಉಪಹಾರದಲ್ಲಿ ಪೊಟ್ಯಾಶಿಯಂ ಭರಿತ ಬಾಳೆಹಣ್ಣು ಸೇರಿಸಲು ಉತ್ತಮ ಮಾರ್ಗಗಳ ಬಗ್ಗೆ ನಾನಿವತ್ತು ಹೇಳ್ಕೊಡ್ತಾ ಇದ್ದೀನಿ. ಏನಂದರೆ, ಯಾವುದೇ ಉಪಹಾರವನ್ನು ಉತ್ತಮಗೊಳಿಸಬೇಕಾದ್ರೆ ನಾವು ಪರಿಪೂರ್ಣ ಹಣ್ಣು ಉತ್ತಮಗೊಳಿಸ್ಬೇಕಂತಂದರೆ ಪರಿಪೂರ್ಣ ಹಣ್ಣುಗಳಲ್ಲಿ ಅದು ಬಾಳೆಹಣ್ಣು ಕೂಡ ಒಂದಾಗಿರುತ್ತೆ. ಪೊಟ್ಯಾಶಿಯಂ ಸೇರಿದಂತೆ ಸಾಕಷ್ಟು ಪೋಷಕಾಂಶಗಳಿಂದ ಸಮೃದ್ಧವಾಗಿರುವ ಬಾಳೆಹಣ್ಣು ನಿಮ್ಮ ದಿನವನ್ನು ಅಪ್ಗ್ರೇಡ್ ಮಾಡಲು ಉತ್ತಮ ಆಹಾರವಾಗಿದೆ. ಅಂತೆಯೇ ಉಪಹಾರದಲ್ಲಿ ಬಾಳೆಹಣ್ಣನ್ನು ಸೇರಿಸುವ ಉತ್ತಮ ಮಾರ್ಗಗಳು ಬಾಳೆಹಣ್ಣು. ಬಾಳೆಹಣ್ಣಿನ ಸ್ಮೂತಿ. ಬೆಳಗ್ಗಿನ ಉಪಹಾರಕ್ಕೆ ಬಾಳೆಹಣ್ಣಿನ ಸ್ಮೂತಿ ಪರಿಪೂರ್ಣ ಆಯ್ಕೆಯಾಗಿದೆ. ಬಾಳೆಹಣ್ಣನ್ನು ಯೋಗರ್ಟ್, ಹಾಲು ಅಥವಾ ಸಸ್ಯ ಆಧಾರಿತ ಪರ್ಯಾಯದೊಂದಿಗೆ ಮಿಶ್ರಣ ಮಾಡಿ ಹೆಚ್ಚುವರಿ ವರ್ಧಕಕ್ಕಾಗಿ ಓಟ್ಸ್ ಅಥವಾ ಡ್ರೈ ಫ್ರೂಟ್ಸ್ ಅನ್ನು ಸೇರಿಸಬಹುದು. ಇದು ಅನೇಕ ಪೋಷಕಾಂಶಗಳನ್ನ ನಿಮಗೆ ಹೆಚ್ಚಿಸುತ್ತೆ.